ಮುಂಜಾನೆ ಮಂಜೆಲ್ಲ ಚಂದಾಗೈತೆ, ರಾತ್ರಿಯ ನಿದ್ದೆಯ ಸವಿಯೆಲ್ಲ ಗೊರಕೆ ಕದ್ದೋಗೈತೆ, ನಿದ್ರೆಯ ಕೆಡಿಸೈತೆ. ಸ್ನೇಹಿತರೆ, ಗೊರಕೆ ನಿದ್ದೆ ಕೆಡಿಸಿದೆ ಕಣ್ರಿ. ಈ ಗೊರಕೆಗೆ ಏನು ಪರಿಹಾರ ಅಂತ ಈ ದಿನ ಒಂದು ಚಿಂತನೆ ಮಾಡೋಣವಾ? ಸರಿ, ಹಾಗಾದರೆ ವಾಚಶ್ವಿನಿಯ ಪ್ರಿಯ ವೀಕ್ಷಕ ವೃಂದಕ್ಕೆ ಈ ಮುಂಜಾನೆಯ ಹೊಸ ಚಿಂತನೆಗೆ ಹಾಗೆ ಆ ಚಿಂತನೆಗೆ ಸಂಪೂರ್ಣವಾಗಿರುವಂತಹ ಪರಿಹಾರ, ಚಿಂತೆ ಚಿಂತನೆಯಾಗಿ ಈಗ ನಾವು ಮಾರ್ಪಡಿಸಿಕೊಳ್ಳೋಣ, ಸರಿನಾ? ಯಾಕೆ ಈ ಗೊರಕೆ ಕಾಡಿಸ್ತಾ ಇದೆ? ಏಕೆ ಹೀಗೆ ನಮ್ಮ ನಡುವೆ ಗೊರಕೆ ಕಾಡಿದೆ? ರಾತ್ರಿಯೆಲ್ಲ ನಿದ್ದೆ ಇರದೆ ಕಣ್ಣು ಬಾತಿದೆ. ಸ್ನೇಹಿತರೆ, ನಮ್ಮ ಇಂದಿನ ಜೀವನ ಶೈಲಿ ಏನಾಗ್ಬಿಟ್ಟಿದೆ ಅಂದರೆ, ನಾವೆಲ್ಲ ಪಾಶ್ಚಿಮಾತ್ಯ ಜೀವನ ಶೈಲಿಯನ್ನು ಬಹಳ ದೊಡ್ಡ ವಿಶೇಷ ಜೀವನ ಅಂತ ಅಂದ್ಕೊಳ್ತಾ ಇದ್ದೇವೆ. ಅಲ್ಲಿ ನೋಡಿದರೆ ಹೆಂಡತಿಯರು ಗೊರಕೆ ಹೊಡೆಯೋ ಗಂಡಂದ್ರ ಮೇಲೆ ಕೋರ್ಟ್ ಕೇಸ್ ಹಾಕ್ತಾ ಇದ್ದಾರಂತೆ. ಕೋರ್ಟ್ಗೆ ಹೋಗ್ಲಿಕ್ಕೆ ಎಂತೆಂತಹ ಕಾರಣಗಳಿದೆ ತಿಳ್ಕೊಂಡ್ರಲ್ವಾ? ನಮ್ಮ ಭಾರತದಲ್ಲಿ ಹೀಗೆಲ್ಲ ನಡೆದಿದ್ಯಾ? ಇನ್ನು ಮುಂದೆ ನಡೆಯತ್ತೆ ಖಂಡಿತ. ಯಾಕೆಂದರೆ ಇಷ್ಟು ಪ್ರಬುದ್ಧವಾಗಿರುವಂತಹ ಸಂಸ್ಕಾರ, ಸಂಪ್ರದಾಯ, ಜೀವನ ಶೈಲಿಯನ್ನು ಬದಿಗೊತ್ತಿ ನಾವು ಪಾಶ್ಚಾತ್ಯ ಜೀವನ ಶೈಲಿಯನ್ನು ನಮ್ಮದಾಗಿಸ್ಕೊಳ್ತಾ ಇದ್ದೇವೆ. ಅಂದಮೇಲೆ ನಾವು ಗೊರಕೆ ಹೊಡೆದ್ರೆ ಕೋರ್ಟ್ ಕೇಸ್ ಹಾಕಲೇಬೇಕು, ಹೌದಲ್ವಾ? ಅದೇ ಟ್ರೆಂಡು, ಫ್ಯಾಷನ್. ಈ ಗೊರಕೆ ಯಾಕೆ ಕಾಣಿಸ್ಕೊಳ್ತಾ ಇದೆ ಅಂತ ನಾವು ತಿಳ್ಕೊಳ್ಳೋಣ. ಮೊದಲು ನಾವು ತಿಳ್ಕೊಳ್ಬೇಕು, ಗೊರಕೆ ನಾವು ಹೊಡಿತಾ ಇದ್ದೇವೆ ಅಂತ ಹೇಳಿದ್ರೆ ಮೂಗಿನಲ್ಲಿ ಉಸಿರಾಟ ಮಾಡೋದನ್ನ ನಿಲ್ಲಿಸಿದ್ದೇವೆ, ಬಾಯಿ ಕಳೆದ್ಬಿಟ್ಟು ಗೊರಕೆ ಹೊಡಿತಾ ಇದ್ದೇವೆ. ಗೊರಗರ ಸದ್ದನು ಮಾಡ್ಯಾನ, ನಿದ್ದೆಯನ್ನು ಕೆಡಸ್ಯಾನ. ಗಂಡಸರು ಮಾತ್ರನ, ಹೆಂಗಸರು ಕೂಡ ಗೊರಕೆ ಹೊಡಿತೇವೆ ಅಲ್ವಾ? ಸಹಜವಾಗಿ ನಲವತ್ತೈದರ ಪ್ರಾಯದ ನಂತರ ವಯಸ್ಸಾಗ್ತಾ ಆಗ್ತಾ ಇದ್ದಾಗೆ ಗೊರಕೆ ಹೊಡಿತೇವೆ. ಅಥವಾ ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲು, ಬಿ ಪಿ ಇಂತಹ ಬಹಳಷ್ಟು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರುವವರು ಗೊರಕೆ ಹೊಡಿತೇವೆ. ಚಿಕ್ಕ ಎಳೆ ಮಕ್ಕಳು ಕೂಡ ಕೆಲವೊಮ್ಮೆ ಗೊರಕೆ ಹೊಡಿತಾರೆ. ಇದೆಲ್ಲದಕ್ಕೂ ಕಾರಣ ಏನು ಅಂತ ಹೇಳಿದ್ರೆ, ಮೂಗಿನಿಂದ ಉಸಿರಾಡುವ ನಮ್ಮ ಉಸಿರಾಟ ದೇಹದಲ್ಲಿ ಹರಿಯುವ ವಾಯುವಿನ ಉಸಿರಾಟ ಕ್ರಿಯೆಯಲ್ಲಿ ವ್ಯತ್ಯಾಸ ಆಗಿದೆ. ಉಸಿರಾಟ ಅಂತ ಹೇಳಿದ್ರೇ ಆಮ್ಲಜನಕ, ಆಮ್ಲಜನಕದ ಪೂರೈಕೆ ದೇಹದಲ್ಲಿ ಸರಾಗವಾಗಿ ಆಗ್ತಾ ಇಲ್ಲ, ನಾವು ಬಾಯಿ ಕಳೆದ್ಬಿಟ್ಟು ಗೊರಕೆ ಹೊಡಿತಾ ಇದ್ದೇವೆ ಅಂತ ಲೆಕ್ಕ. ಸಹಜವಾಗಿ ದಪ್ಪಗೆ ಹೊಟ್ಟೆ ಡುಮ್ಮಕ್ಕೆ ಇರುವವರು, ಆರೋಗ್ಯ ಸಮಸ್ಯೆಯನ್ನ ಹೊಂದಿರುವವರು ಗೊರಕೆ ಹೊಡೆಯೋದು ಹೆಚ್ಚು. ಯುವಕರು ಕೂಡ ಗೊರಕೆ ಹೊಡಿತಾರೆ ಅಂದರೆ ಬಹಳ ಬೇಸರದ ಸಂಗತಿ, ಹೌದಲ್ವಾ? ಆರೋಗ್ಯವಾಗಿರುವವರು ಕೂಡ ಗೊರಕೆ ಹೊಡಿತಾರೆ. ಯಾಕೆ ಆರೋಗ್ಯವಾಗಿರುವವರು ಕೂಡ ಗೊರಕೆ ಹೊಡ್ಲಿಕ್ಕೆ ಸಾಧ್ಯ ಇದೆಯಾ? ಉಸಿರಾಟದ ಕ್ರಿಯೆ ದೇಹದಲ್ಲಿ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಆರೋಗ್ಯ ಸರಿ ಇಲ್ಲ ಅಂತಲೇ ಅರ್ಥ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಯೂಟ್ಯೂಬ್ನ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಿದ್ದಾರೆ, ಗೊರಕೆ ಹೊಡೆಯೋರು ತಕ್ಷಣ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಇದು ದೊಡ್ಡ ಫೇಕ್ ನ್ಯೂಸ್. ಆದರೆ ಸ್ಲೋ ಪಾಯ್ಸನ್ ಹೌದು, ಗೊರಕೆ ಹೊಡೆಯೋದ್ರಿಂದ ನಿಧಾನವಾಗಿ ಆರೋಗ್ಯದ ಸಮಸ್ಯೆ ಆಗತ್ತೆ. ಆಮ್ಲಜನಕ ಸರಿಯಾಗಿ ಪೂರೈಕೆ ಆಗಲ್ಲ ಅಂದರೆ ದೇಹಕ್ಕೆ ಸಮಸ್ಯೆ ಸಮಸ್ಯೆನೇ. ಆದರೆ ತಕ್ಷಣ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಖಂಡಿತ ಇಲ್ಲ. ಯಾಕೆ ಅಂದರೆ ನಲವತ್ತೈದರ ಪ್ರಾಯದಿಂದ ಗೊರಕೆ ಹೊಡಿತಾ ಇರೋರು ತೊಂಬತ್ತರ ಪ್ರಾಯದ ವಯೋವೃದ್ಧರು ಆರೋಗ್ಯವಾಗಿದ್ದಾರೆ. ನಮ್ಮ ಕಣ್ಣು ಮುಂದೆ ನಾವು ನೋಡಿದ್ದೇವೆ, ಗೊರಕೆ ಹೊಡಿತಾನೇ ಇರ್ತಾರೆ, ಆರೋಗ್ಯವಾಗಿ ಕೂಡ ಇದ್ದಾರೆ ಅಂತ. ಆರೋಗ್ಯವಾಗಿರೋದಿಲ್ಲ, ಸಹಜವಾಗಿ ಕ್ಷೀಣಿಸ್ತಾ ಇರತ್ತೆ ಆರೋಗ್ಯ, ಆದರೆ ತಕ್ಷಣ ಸಾವು ಅವರಿಗೆ ಕಾಣಿಸ್ಕೊಳ್ಳೋದಿಲ್ಲ, ಹೌದಲ್ವಾ? ನೀವು ಕೂಡ ಇದನ್ನು ಗಮನಿಸಿರ್ಬೋದು. ವಯೋವೃದ್ಧರು ಸಹಜವಾಗಿ ಗೊರಕೆ ಹೊಡಿತಾ ಇರ್ತಾರೆ, ಭಾಳಷ್ಟು ದೀರ್ಘಾವಧಿಯ ಜೀವನವನ್ನು ಕೂಡ ಸಾಗಿಸಿರ್ತಾರೆ, ತಕ್ಷಣ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಆದರೂ ಮುಂಜಾಗ್ರತಾ ಕ್ರಮವನ್ನು ನಾವು ವಹಿಸೋದಕ್ಕೆ ಈಗ ಪ್ರಯತ್ನ ಪಡೋಣ. ಏನು ಮಾಡಬೇಕು ಇವುಗಳಿಗೆಲ್ಲ? ಹಾಗಾದರೆ ದಪ್ಪ ಇರುವವರಿಗೆ ಯಾಕೆ ಈ ರೀತಿಯ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಳತ್ತೆ? ನೇರವಾಗಿ ಹೀಗೆ ಮಲ್ಕೊಂಡಿರ್ಬೇಕಾದ್ರೆ ಅವರ ಉಸಿರಾಟದ ಕ್ರಿಯೆ ಬಾಯಿಂದ ಪ್ರಾರಂಭ ಆದ ಕೂಡಲೇ ಗೊರಕೆ ಹೊಡಿಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಯಾಕೀಗಾಗ್ತಾ ಇದೆ ಅಂತ ಹೇಳಿದ್ರೆ, ದಪ್ಪ ಆಗಿರುವವರ ದೇಹದ ಒಳಭಾಗದ ಮಾಂಸಖಂಡಗಳು ತುಂಬ ಹತ್ರ ಹತ್ರ ಹೀಗೆ ಅಂಟ್ಕೊಂಡಿರತ್ತೆ. ಹೀಗೆ ಮಲಗಿದ ತಕ್ಷಣ ಅಲ್ಲಿ ಈ ಉಸಿರಾಟದ ಕೊಳವೆ ಇದೆಯಲ್ಲ, ಮೂಗಿನ ಕೊಳವೆಗಳು ಫ್ರೀ ಆಗೋದಿಲ್ಲ, ಟೈಟ್ ಆಗಿಬಿಡುತ್ತೆ. ಆಗ ಸರಿಯಾಗಿ ಉಸಿರಿನ ಕ್ರಿಯೆ ದೇಹದೊಳಗಡೆ ಪಾಸ್ ಆಗೋದಿಲ್ಲ, ಹೃದಯಕ್ಕೆ ತಲುಪೋದು ಕೂಡ ಬಹಳ ಕಡಿಮೆ ಆದಾಗ ಹಾರ್ಟ್ ಅಟ್ಯಾಕ್ ಆಗುವ ಸಾಧ್ಯತೆ ಖಂಡಿತ ಇರತ್ತೆ. ಈಗ ನೋಡೋಣ, ಮುಖ್ಯವಾಗಿ ಇಲ್ಲಿ ಮಾಡಬೇಕಾಗಿರುವಂತಹ ಪ್ರಥಮ ಕ್ರಿಯೆ ಏನು ಅಂತ ಹೇಳಿದರೆ, ಪ್ರತಿದಿನ ರಾತ್ರಿ ನಾವು ಮಲಗುವಾಗ ಹೃದಯದ ಭಾಗ ಯಾವ ದಿಕ್ಕಲ್ಲಿದೆ? ಎಡಭಾಗದಲ್ಲಿದೆ. ಎಡಮಗ್ಗಲಾಗಿ ನಾವು ಮಲಗುವ ಅಭ್ಯಾಸ ಮಾಡ್ಕೊಳ್ಬೇಕು. ಇದರಿಂದ ನಾವು ಎಷ್ಟೇ ಪ್ರಮಾಣದ ಉಸಿರನ್ನು ತೆಗೆದುಕೊಂಡು ಉಸಿರಾಟ ಆಡಿದ್ರು ಪ್ರಥಮವಾಗಿ ಅದು ದೇಹದ ಹೃದಯದ ಭಾಗಕ್ಕೆ ಹೋಗಿ ಸ್ಪರ್ಶಿಸೋದ್ರಿಂದ ಹೃದಯಾಘಾತ ಆಗುವ ಸಮಸ್ಯೆಗೆ ಪರಿಹಾರ ಸಿಕ್ಕಾಗೆ ಆಯಿತು. ಆದಷ್ಟು ಎಡಮಗ್ಲಾಗಿ ಮಲಗುವ ಅಭ್ಯಾಸವನ್ನು ಮಾಡ್ಕೊಳ್ಳೋಣ, ಆಯಿತಾ? ರಾತ್ರಿ ಹೊರಳಿದಾಗ ನಮಗೆ ಅದರ ಅನುಭವ ಗೊತ್ತಾಗೋದಿಲ್ಲ. ನಮಗೆ ಎಚ್ಚರ ಇದ್ದ ಸ್ಥಿತಿಯಿಂದ ನಾವು ಎಡಮಗ್ಲಾಗಿ ಮಲಗುವ ಅಭ್ಯಾಸವನ್ನು ನಾವು ಮಾಡ್ಕೊಳ್ಳೋಣ. ಜೊತೆಯಲ್ಲಿ ಒಂದು ಪ್ರಾಣಾಯಾಮ ಇದೆ. ಆ ಪ್ರಾಣಾಯಾಮವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸರಳವಾಗಿರುವಂತಹ ಮಾಡುವ ಪ್ರಾಣಾಯಾಮ ಇದಾಗಿಲ್ಲ, ಸ್ವಲ್ಪ ವಿಶೇಷವಾಗಿದೆ. ಇದನ್ನು ಮಾಡಿದರೆ ಖಂಡಿತವಾಗಿಯೂ ಗೊರಕೆಗೆ ಸಂಪೂರ್ಣ ಪರಿಹಾರ ಸಿಗತ್ತೆ. ಇದನ್ನು ಮಾಡಿದವರು ಗೊರಕೆಯಿಂದ ಪರಿಹಾರ ಕಂಡುಕೊಂಡು ನನ್ನ ಹತ್ರ ಈ ವಿಷಯವನ್ನು ಮುಕ್ತವಾಗಿ ಹಂಚ್ಕೊಂಡಿದ್ದಾರೆ. ಸರಿನಾ? ಈ ಯೋಗ ಪ್ರಾಣಾಯಾಮ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಪ್ರಥಮವಾಗಿ ದಿನನಿತ್ಯ ನೀವು ಎಡಮಗ್ಲಾಗಿ ಮಲ್ಕೊಳ್ತೀರಾ. ಮಲಗುವ ಮೊದಲು ಏನು ಮಾಡಬೇಕು? ಈ ಒಂದು ಪ್ರಾಣಾಯಾಮ ಮಾಡಬೇಕು. ಸ್ವಲ್ಪ ದೀರ್ಘಾವಧಿ ಮಾಡ್ಕೊಳ್ಳಿ. ಪ್ರಾಣಾಯಾಮ ಈ ರೀತಿಯಲ್ಲಿ ನೀವು ಮಾಡ್ಕೊಂಡು ಹೋದರೆ ಪಕ್ಕದಲ್ಲಿರುವವರಿಗೆ ಒಂದು ತಿಂಗಳ ನಂತರ ಕೇಳಿ, ಮೊದಲಿನಷ್ಟೇ ಯಥೇಚ್ಛವಾಗಿ ಗೊರಕೆ ಹೊಡಿತಿದ್ದೀರಾ ಅಥವಾ ಐವತ್ತು ಶೇಕಡ ನಿಮ್ಮ ಗೊರಕೆಯ ಪ್ರಮಾಣ ಕಡಿಮೆ ಆಗಿದೆ ಅಂದರೆ ಇನ್ನೂ ಎರಡು ಮೂರು ತಿಂಗಳ ಕಾಲ ಇದನ್ನು ನೀವು ನಿರಂತರವಾಗಿ ಮಾಡ್ಕೊಂಡು ಹೋಗಬೇಕು. ಏನು ಆ ಪ್ರಾಣಾಯಾಮ ಅಂತ ಹೇಳಿದರೆ ನೋಡಿ, ರಾತ್ರಿ ಮಲಗುವ ಮೊದಲು ನಿಮ್ಮ ಬಲಭಾಗದ ಮೂಗನ್ನು ಮುಚ್ಕೊಳ್ಳಿ, ಹೊಳ್ಳೆಯನ್ನು ಮುಚ್ಕೊಳ್ಳಿ, ಎಡಭಾಗದ ಹೊಳ್ಳೆಯಿಂದ ಉಸಿರನ್ನು ತೆಗೆದುಕೊಳ್ಬೇಕು. ಮತ್ತೆ ಅದೇ ಹೊಳ್ಳೆಯಿಂದ ಹೊರಭಾಗಕ್ಕೆ ಬಿಡಬೇಕು. ಅದೇ ಹೊಳ್ಳೆಯಿಂದ ಮತ್ತೆ ಉಸಿರನ್ನ ಎಳ್ಕೊಳ್ಬೇಕು. ಈ ರೀತಿಯಾಗಿ ನೀವು ಉಸಿರಾಟವನ್ನು ತೆಗೆದುಕೊಳ್ಳೋದು ಮತ್ತು ಉಸಿರನ್ನು ಬಿಡುವ ಕ್ರಿಯೆಯನ್ನು ಒಂದು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ನಿಮಗೆ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಹೆಚ್ಚಿಗೆ ಮಾಡ್ಕೊಳ್ತಾ ಹೋಗಿ. ಈ ರೀತಿಯಾಗಿ ಒಂದು ತಿಂಗಳ ಕಾಲ ನೀವು ರಾತ್ರಿಯ ವೇಳೆಯಲ್ಲಿ ಈ ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮ ಮಾಡಿದ ನಂತರ ಮೂಗಿನ ಎರಡು ಹೊಳ್ಳೆಗಳಿಗೆ ಹಸುವಿನ ತುಪ್ಪ ಇದೆಯಲ್ಲ, ಅದನ್ನು ಒಂದೊಂದು ಹನಿ, ಅಂದರೆ ತುಂಬ ದೊಡ್ಡ ಹನಿ ಅಲ್ಲ, ಬೊಟ್ಟಿನಲ್ಲಿ ತೆಗೆದುಕೊಂಡು ಜಸ್ಟ್ ಹೀಗೆ ಆ ಮೂಗಿನ ಹೊಳ್ಳೆಗಳಲ್ಲಿ ತುಪ್ಪವನ್ನು, ಹಸುವಿನ ತುಪ್ಪವನ್ನು ಬಿಟ್ಕೊಳ್ಳಿ. ನಿದ್ರೆಯನ್ನು ಆರೋಗ್ಯವಾಗಿ ಮಾಡಿ. ಆಮೇಲೆ ಬೆಳಗ್ಗೆ ನೀವು ಹೇಳ್ತೀರಲ್ಲ, ಎದ್ದು ಕೂಡಲೇ ರಾತ್ರಿ ಎಡಭಾಗದ ಮೂಗಿನ ಹೊಳ್ಳೆಯಲ್ಲಿ ಪ್ರಾಣಾಯಾಮ ಮಾಡಿರ್ತೀರಾ, ಬೆಳಗ್ಗೆ ಎದ್ದು ಕೂಡಲೇ ಬಲಭಾಗದ ಎಡಭಾಗದ ಮೂಗನ್ನು ಮುಚ್ಕೊಳ್ಳಿ, ಬಲಭಾಗದ ಹೊಳ್ಳೆಯಿಂದ ಉಸಿರಾಟವನ್ನು ತೆಗೆದುಕೊಂಡು ಅದೇ ಈ ರೀತಿ ಕ್ರಿಯೆಯನ್ನು ನೀವು ಮುಂಜಾನೆ ಕೂಡ ಮತ್ತೆ ರಿಪೀಟ್ ಮಾಡಬೇಕು, ಬಲಭಾಗದ ಮೂಗಿನ ಹೊಳ್ಳೆಯ ಮೂಲಕ. ಮತ್ತೆ ಒಂದೊಂದು ಚಿಕ್ಕ ಹನಿ ಹಸುವಿನ ತುಪ್ಪವನ್ನು ಮೂಗಲ್ಲಿ ಬಿಟ್ಕೊಂಡು ನಿಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ. ಈ ರೀತಿ ನೀವು ಒಂದು ತಿಂಗಳು ಸತತ ಮಾಡಿ, ಒಂದನೇ ತಿಂಗಳಲ್ಲಿ ನಿಮಗೆ ಫಲ ಅದರ ಗೊರಕೆ ಹೊಡೆಯುವ ಪ್ರಮಾಣ ಕಡಿಮೆ ಆಗಿದೆ ಅಂತ ಹೇಳಿದರೆ ನೀವು ಸತತವಾಗಿ ಇನ್ನೂ ಸ್ವಲ್ಪ ದಿನ ಹೆಚ್ಚಿಗೆ ಈ ಎರಡು ಒಂದು ಮೂರು ನಾಲ್ಕು ತಿಂಗಳುಗಳ ಕಾಲ ಈ ವ್ಯಾಯಾಮವನ್ನು ಪ್ರಾಣಾಯಾಮವನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಂಪೂರ್ಣ ಗೊರಕೆಯ ಸಮಸ್ಯೆ ನಿವಾರಣೆ ಕಂಡುಕೊಳ್ಳುತ್ತೆ. ಇದು ನಿಮ್ಮ ಪಕ್ಕದವರು ಹೇಳ್ತಾರೆ, ನೀವು ಗೊರಕೆ ಹೊಡಿತಾ ಇಲ್ಲ, ಈಗ ಬಹಳಷ್ಟು ಸುಧಾರಣೆ ಕಂಡುಕೊಂಡಿದ್ದೀರಾ ಅಂತ. ಯಾವಾಗ ಆಕ್ಸಿಜನ್ನ ಪ್ರಮಾಣ ದೇಹದಲ್ಲಿ ಚೆನ್ನಾಗಿ ಹರಿಯಲಿಕ್ಕೆ ಪ್ರಾರಂಭವಾಗತ್ತೆ, ನೀವು ಬಹಳ ಆ್ಯಕ್ಟಿವ್ ಆಗ್ತೀರಾ, ಬಹಳ ಫ್ರೆಶ್ ಅನಿಸುತ್ತೆ. ದಿನನಿತ್ಯದ ನಿಮ್ಮ ಕಾರ್ಯಚಟುವಟಿಕೆಗಳು ಮೊದಲಿಗಿಂತ ಹೆಚ್ಚು ಉತ್ತಮವಾಗಿ ಆಗತ್ತೆ. ದೇಹ ಹಗೂರ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗತ್ತೆ. ಆಕ್ಸಿಜನ್ ಅನ್ನುವಂಥದ್ದು ಬಹಳ ಮುಖ್ಯ. ಅದರ ಜೊತೆಯಲ್ಲಿ ಇನ್ನೂ ಒಂದು ಇದೆ, ನಿಮ್ಮ ಮನೆಯ ಮಲಗುವ ಕೋಣೆಯಲ್ಲಿ ಗಾಳಿಯ ಸಂಚಾರ ಇರುವ ಹಾಗೆ ನೋಡ್ಕೊಳ್ಳಿ, ಆಯಿತಾ? ಕಿಟಕಿಯ ಬಾಗಿಲುಗಳು ದೊಡ್ಡ ದೊಡ್ಡದಾಗಿ ಇಟ್ಕೊಳ್ಳೋದು ಮಲಗಿದ ಕೋಣೆಗೆ ಬಹಳ ಉತ್ತಮ. ಅದರಿಂದ ಗಾಳಿ ಸರಾಗವಾಗಿ ಕೋಣೆಯ ಒಳಗಡೆ ಬರೋದ್ರಿಂದ ಆಕ್ಸಿಜನ್ನ ಪ್ರಮಾಣ ಹೆಚ್ಚಿಗೆ ಆಗತ್ತೆ. ಹೆಚ್ಚು ಆಕ್ಸಿಜನ್ ದೇಹದ ಒಳಗೆ ಸೇರಲಿಕ್ಕೆ ನಿಮಗೆ ಕಾರಣವಾಗತ್ತೆ. ಆಯುಷ್ಯ ವೃದ್ಧಿಗೆ ಇದು ಬಹಳ ಉತ್ತಮ. ಆದರೆ ಅದು ಆಗಿಲ್ಲ ಅಂತ ಹೇಳಿದ್ರೆ ಹೆಚ್ಚು ಗಾಳಿಯ ಪ್ರಮಾಣ ಇರುವ ಸ್ಥಳದಲ್ಲಿ ನಿದ್ರೆ ಮಾಡುವ ಕ್ರಮವನ್ನು ನೀವು ಅನುಸರಣೆ ಮಾಡ್ಕೊಳ್ತಾ ಬನ್ನಿ. ಆದ್ದರಿಂದ ವಾಸ್ತು ಅನ್ನುವಂಥದ್ದು ನೋಡಿ ಎಲ್ಲಿಗೆ ಕನೆಕ್ಟ್ ಆಗತ್ತೆ ಅಂತ. ವಾಸ್ತುಶಾಸ್ತ್ರ ದೇಹದ ಒಳಭಾಗದ ಕೋಣೆಗಳಿಗೆಲ್ಲ ಗಾಳಿಯ ಸಂಚಾರ ಚೆನ್ನಾಗಾಗಬೇಕು, ಆವಾಗ ದೇಹ ಆರೋಗ್ಯವಾಗಿರುತ್ತೆ. ಮನೆಯ ಒಳಭಾಗದಲ್ಲಿ ಗಾಳಿಯ ಸಂಚಾರ ಚೆನ್ನಾಗಾಗ್ತಾ ಇರಬೇಕು. ವಾಸ್ತುಶಾಸ್ತ್ರ ತಿಳಿಸೋದು ಅದನ್ನೇ. ಆವಾಗ ನಾವು ಆರೋಗ್ಯ ಮತ್ತು ಆಯುಷ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇಷ್ಟೇ ಸಿಂಪಲ್ ಅಲ್ವಾ? ನಿಮ್ಮ ಮೂಗಿನ ಕೊಳವೆಗಳು, ರಂಧ್ರಗಳು ಸಂಕುಚಿತವಾಗಿ ಮುಚ್ಚದೆ ಹೋಗಲಿಕ್ಕೆ, ಮುಚ್ಚದೇ ಇರುವ ಹಾಗೆ ಕಾಯ್ದುಕೊಳ್ಳುವಂಥದ್ದು ಪ್ರಾಣಾಯಾಮ. ಜೊತೆಗೆ ಹಸುವಿನ ತುಪ್ಪ ಕೂಡ ಆಕ್ಸಿಜನ್ನ ಪ್ರಮಾಣ ಮತ್ತು ಅಲ್ಲಿ ಆ ಕೊಳವೆಗಳು ಮೃದುವಾಗಿ ನಿಮ್ಮ ಈ ವ್ಯಾಯಾಮ ಮಾಡಿದ ಕೆಲಸಕ್ಕೆ ಸಹಕಾರಿಯಾಗತ್ತೆ. ಓಕೆನಾ? ನೀವು ವ್ಯಾಯಾಮ ಮಾಡುವ ಮೊದಲು ಬೇಕಾದರೂ ಹಸುವಿನ ತುಪ್ಪವನ್ನು ಸ್ವಲ್ಪ ಹಚ್ಕೊಳ್ಬೋದು. ವ್ಯಾಯಾಮ ಆದ ನಂತರ ಕೂಡ ಹಸುವಿನ ತುಪ್ಪವನ್ನು ಬಿಟ್ಕೊಂಡು ನೀವು ಮಲ್ಕೊಳ್ಬೋದು. ಯಾವ ಕ್ರಿಯೆ ನಿಮಗೆ ತುಂಬ ಅನುಕೂಲ ಆಗತ್ತೆ ಅಂತ ನೋಡ್ಕೊಳ್ಳಿ. ನಿಮ್ಮ ಗೊರಕೆಯ ಸಮಸ್ಯೆಗೆ ಪರಿಹಾರವನ್ನು ಸುಲಭವಾಗಿ ಕಂಡ್ಕೊಳ್ಳಿ. ದೊಡ್ಡ ಜೀವನ ಪರ್ಯಂತದ ದೊಡ್ಡ ಕಾಡುವ ಸಮಸ್ಯೆಗೆ ಈ ಒಂದು ಚಿಕ್ಕ ಪ್ರಯತ್ನದಿಂದ ನೀವು ಪರಿಹಾರವನ್ನು ಸುಲಭವಾಗಿ ಕಂಡುಕೊಳ್ತಾ ಇದ್ದೀರಾ. ಹಾಗಾದರೆ ಈ ಒಂದು ಮುಂಜಾನೆಯ ಚಂದದ ಸಲಹೆ ನಿಮ್ಮ ಜೀವನದ ದೊಡ್ಡ ಸಮಸ್ಯೆಗೆ ಪರಿಹಾರವಾಗಲಿ. ನಿಮ್ಮ ಸಮಸ್ಯೆಗಿಂತ ನಿಮ್ಮ ಪಕ್ಕದಲ್ಲಿ ಮಲಗುವವರ ನಗುವಿಗೆ ಕಾರಣವಾಗಲಿ. ಯಾರ ಬೈಗುಳ ಕೂಡ ಇನ್ಮೇಲೆ ನಿಮಗೆ ತಾಗದೇ ಇರಲಿ. ಯಾವ ಹೆಣ್ಮಕ್ಳು ಕೂಡ ಅಥವಾ ಯಾವುದೇ ಕೇಸು, ನಮ್ಮ ದೇಶದಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ, ಈ ಒಂದು ಕೇಸ್ ಕೂಡ ಕೋರ್ಟಿಗೆ ಹೋಗುವ ಹಾಗೆ ಆಗದೇ ಇರಲಿ. ಸರಿನಾ? ಸರಿ, ಹಾಗಾದರೆ ಈ ಸಮಸ್ಯೆಗೆ ನೀವೇ ಸ್ವತಃ ಈ ಸಮಸ್ಯೆಗೆ ನೀವೇ ಸ್ವತಃ ಪರಿಹಾರವನ್ನು ಕಂಡುಕೊಂಡು ಒಂದು ತಿಂಗಳ ಅವಧಿಯ ನಂತರ ಮತ್ತೆ ವಾಚಶ್ವಿನಿಗೆ ಬಂದು ನನ್ನ ಸಲಹೆ ನಿಮಗೆ ಪರಿಹಾರ ನೀಡಿದ್ಯಾ ಇಲ್ಲೋ ಅನ್ನುವಂಥದ್ದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, ಶುಭವಾಗಲಿ, ನಗನಗ್ತಾ ಇರಿ, ಆರೋಗ್ಯವಾಗಿರಿ, ಗೊರಕೆಯನ್ನು ಹೊಡೆಯದೆ ಬೇರೆಯವರಿಗೂ ತೊಂದರೆ ಮಾಡದೆ ನಗ್ನಗ್ತಾ ಇರಿ ಅಂತ ಹೇಳ್ತಾ ಈ ದಿನದ ಚಿಂತೆಯನ್ನು ಚಿಂತನೆಯಾಗಿಸಿ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.